ಬ್ಲೌಸ್ ಹೊಲಿತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ದೇವ್ರಿಗೆ ಉಡ್ಸಿದ್ನಲ್ಲ, ಆ ಸೀರೆದು ಹೊಲಿತಾ ಇದ್ದೀನಿ. ಆಯಿತು, ಇದೆಲ್ಲ ರೆಡಿ ಆಯಿತು. ಫ್ರಂಟ್ ರೆಡಿ ಮಾಡಿದ್ದೀನಿ, ಮತ್ತು ಬ್ಯಾಕ್ ರೆಡಿ ಮಾಡಿದ್ದೀನಿ, ಮತ್ತು ಸ್ಲೀವು ಅಷ್ಟೇ ರೆಡಿ ಮಾಡಿದ್ದೀನಿ. ಈಗ ಇದೆಲ್ಲ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಬೇಕು. ಈಗ ಬಂದು ಟೈಮ್ 7:30 ಆಗಿದೆ. ಈಗ ಆಗಲ್ಲ, ಈಗ ಇದೆಲ್ಲ ಫುಲ್ ಮಾಡೋಕ್ಕಲ್ಲ, ನಾಳೆ ಫಿಲ್ ಮಾಡ್ತೀನಿ. ಈಗ ಇದನ್ನೆಲ್ಲ ಎತ್ತಿಡ್ತೀನಿ. ಆಯಿತು, ಪಾರ್ಟ್ಸ್ ಕೆಲಸ ಎಲ್ಲ ಮುಗೀತು. ಬರೀ ಅಟ್ಯಾಚ್ ಮಾಡಿ ಲಾಸ್ಟಲ್ಲಿ ಫಿನಿಶಿಂಗ್ ಕೊಟ್ಟರೆ ಮುಗೀತು. ನೋಡಿ ಎಲ್ಲ ಹೆಂಗೆ ಹರಡಿದ್ದೀನಿ ಅಂತ ಕಾಣಿಸಲ್ಲ. ಬಟ್ಟೆ ಹೊಲಿಬೇಕಾದ್ರೆ ಗ್ಲಾಸ್ ಹಾಕೊಳ್ಳೇಬೇಕು, ಹಾಕಲಿಲ್ಲ ಅಂದರೆ ಕಾಣಿಸೋದಿಲ್ಲ. ಹತ್ರಕ್ಕಂತೂ ಏನೂ ಕಾಣೋದಿಲ್ಲ. ಅದು ಬೇರೆ ಇವಾಗ ಕತ್ಲಲ್ವಾ, ರಾತ್ರಿ ಟೈಮಲ್ವ. ಹಗ್ಲತ್ತಾದರೆ ಈ ಕಿಟಕಿ ಇದೆಯಲ್ಲ, ಈ ಕಿಟಕಿ ಓಪನ್ ಮಾಡ್ತೀನಿ, ಕ್ಲೀನಾಗಿ ಬೆಳಕು ಕಾಣಿಸುತ್ತೆ. ರಾತ್ರಿ ಹೊತ್ತು ಕಾಣಲ್ಲ. ಮತ್ತು ಇನ್ನೊಂದು ಲೈಟ್ ಏನು ಗೊತ್ತಾ, ನನ್ನ ಹಿಂದೆ ಇರೋದು, ಇಲ್ಲಿ ಎದುರುಗಡೆ ಇದ್ದಿದ್ರೆ ಚೆನ್ನಾಗಿ ಕಾಣಿಸಿರೋದು. ಅದಕ್ಕೇನು ಮಾಡಿದ್ದೀನಿ ಗೊತ್ತಾ, ಒಂದು ಕೀಪ್ಯಾಡ್ ಮೊಬೈಲ್ ಇದೆಯಲ್ಲ, ಅದ್ರ ಟಾರ್ಚ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎದುರುಗಡೆ ಕಾಣಿಸಲ್ಲ, ಲೈಟಿನ ಬೆಳಕು ಕರೆಕ್ಟಾಗಿ ನನ್ನ ನೆರಳು ಬೀಳುತ್ತೆ ನೋಡಿ, ನನ್ನ ನೆರಳು ಕರೆಕ್ಟಾಗಿ ಬೀಳುತ್ತೆ, ಕಾಣಲ್ಲ. ಅದಕ್ಕೆ ಇದನ್ನ ಹಾಕ್ಕೊಂಡಿದ್ದೀನಿ. ಹೊಲೆನ ಅಂತ ಅಂದ್ಕೊಂಡೆ, ಸಂಜೆಯಿಂದ ಹೊಲ್ದಿದ್ರೆ ಆಗಿರೋದು. ನಾನು ಕುತ್ಕೊಂಡಿದ್ದೆ 6, 6:15 ಆಗಿತ್ತು. ಅದನ್ನೆಲ್ಲ ದಾರ ಎಲ್ಲ ಇದು ಮಾಡಿಕೊಂಡು ಅದೆಲ್ಲ ಮಾಡಿ ಹೊಲಿತಾ ಇದ್ದರೆ ಎಲ್ಲ ಹತ್ತತ್ರನೇ ಸಿಗ್ತವೆ. ವರ್ಷಕ್ಕೆ ಒಂದೇ ಸತಿ ನಾನು ಮಿಷಿನ್ ಮೇಲೆ ಕುತ್ಕೊಳ್ಳೋದು. ಇವಾಗ ಕೂತಿದ್ದೀನಾ, ಫುಲ್ ಕಂಟಿನ್ಯೂಸ್ ಆಗಿ ಎಲ್ಲ ಹೊಲ್ದಾಕ್ಬಿಡ್ತೀನಿ ನಾನು. ಹಂಗೆ ಯಾವ್ದು ಎಲ್ಲೈತೆ, ಟ್ರಿಮ್ಮರ್ ಎಲ್ಲೈತೆ, ಸಿಸರ್ ಐತೆ, ಅದು ಇದು ಮಾರ್ಕ್ ಚಾಕ್ ಇದೆಲ್ಲ ಹುಡಿಕೊಂಡು ಕುತ್ಕೋಬೇಕು. ಆಯಿತು, ಪಾರ್ಟ್ಸ್ ರೆಡಿ ಮಾಡಿಕೊಂಡ್ರೆ ಫಿನಿಶಿಂಗ್ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ನಾಳೆ ಮಾಡ್ಕೊತೀನಿ, ಈಗ ಆಗಲ್ಲ, ನನಗೆ ಸರಿಯಾಗಿ ಕಾಣಿಸಲ್ಲ, ಕಣ್ಣೆಲ್ಲ ಚುಚ್ಚುತ್ತಾವೆ ನನಗೆ. ಹೋಯ್ತೀನಿ, ಅಡುಗೆ ಬೇರೆ ಮಾಡಬೇಕು. ಟೈಮ್ ಬಂದೀಗ 7:30 ಆಗಿದೆ. ಎದ್ದು ಹೊರಡ್ತೀನಿ. ನೋಡಿ, ಲೈಟ್ ಹಾಕೋಬೇಕು. ಲೈಟ್ ಕರೆಕ್ಟಾಗಿ ನೋಡಿರಿ, ಕರೆಕ್ಟಾಗಿ ಇಲ್ಲಿಗೆ ಬೀಳಂಗೆ ಲೈಟ್ ಹಾಕೋಬೇಕು. ಇಲ್ಲಿಗೆ ಹಾಕ್ಕೊಂಡ್ರೆ ಕಾಣಿಸುತ್ತೆ, ಇಲ್ಲಾಂದರೆ ಕಾಣಿಸಲ್ಲ ನನಗೆ. ನಾಳೆ ಫಿನಿಶಿಂಗ್ ಮಾಡ್ತೀನಿ, ನಾಳೆ ಫಿನಿಶಿಂಗ್ ಮಾಡಿ ತೋರಿಸ್ತೀನಿ. ಬರ್ಪ, ಕೊಡ ಬಿಸ್ಕೆಟು, ನಾನೇ ತತ್ತೀನಿ ಬಾ. ಸರಿ ಆಯ್ತಪ್ಪ, ನಾನೇ ತತ್ತೀನಿ ಬಾ. ಕೊಡಪ್ಪ ಬಿಸ್ಕೆಟು, ಬಿಸ್ಕೆಟ್ ಕೊಡ್ತೀನಿ ಬಾ. ಬಿಸ್ಕೆಟ್ ಬೇಡವಾ? ಬಾ ಬಾ ಒಳಗೆ, ಬಿಸ್ಕೆಟ್ ಹಾಕ್ತೀನಿ ಬಾ. ಮಿತು, ಸೈಕಲ್ ಒಳಗೆ ನಿಲ್ಸು ಮಿತು. ಬಿಸ್ಕೆಟ್ ತತ್ತೀನಿ ಬಾರಪ್ಪ, ಓಡ್ ಬಾ. ತಕೋ. <laughs> ಬಿಸ್ಕೆಟ್ ಇಸ್ಕೊಂಡು ಓಡ್ಬಿಟ್ಟ.
ಗುರುವಾರ ಬೆಳಗ್ಗೆ 4 ಗಂಟೆಗೆ ಎದ್ದೆ. ನಿನ್ನೆ ಹಿಂದಿನ ದಿವಸನೇ ಬುಧವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಮಾಡ್ಕೊಂಡಿದ್ದೆ. ಇವತ್ತು ಬೇಗ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು 4 ಗಂಟೆಗೆ ಎದ್ದೆ. 4 ಗಂಟೆಗೆ ಎದ್ದು ನನ್ನ ಕೆಲಸ ಇರುತ್ತಲ್ಲ, ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು ಇದೆಲ್ಲ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿಕೊಂಡು ಈಗ ದೇವ್ರ ಮನೆಗೆ ಹೂವು ಎಲ್ಲ ಹಾಕ್ಕೊಂಡು ಮತ್ತು ದೀಪಕ್ಕೆ ಬತ್ತಿ ಎಲ್ಲ ಹಾಕ್ಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಪೂಜೆ ಮಾಡಿಕೊಂಡ್ರೆ ಏನೋ ಒಂಥರ ಸಮಾಧಾನ. ಸ್ವಲ್ಪ ಲೇಟ್ ಆಯಿತು ಅಂದರೆ ಏನೋ ನನಗೆ ಅಡ್ಜಸ್ಟ್ ಆಗಲ್ಲ. ವಾರದ ದಿವಸ ಸ್ವಲ್ಪ ಬೇಗ ಪೂಜೆ ಮಾಡಿಕೊಂಡ್ರೆ ಮನ್ಸಿಗೆ ಸಮಾಧಾನ. 6 ಗಂಟೆ ಒಳಗಡೆ ಪೂಜೆ ಮಾಡ್ಕೋಬೇಕು. ಎಷ್ಟು ಟ್ರೈ ಮಾಡ್ತೀನಿ ನಾನು, ಆದರೆ ನಾನು ಒಬ್ಬಳೇ ಮಾಡಬೇಕಲ್ಲ ಇಷ್ಟು ಕೆಲಸನೂ, ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗೋಗುತ್ತೆ. ಆದರೂ ಟ್ರೈ ಮಾಡ್ತೀನಿ. ನೋಡಿ, ನೆನ್ನೆನೇ ಗರಿಕೆ ಎಲ್ಲ ಕಿತ್ತಿಟ್ಟಿದ್ನಲ್ಲ, ಈಗ ಅದನ್ನೆಲ್ಲ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಈಗ ತೊಗೊಂಡೋಗಿ ದೇವ್ರಿಗೆಲ್ಲ ಹೂವು ಎಲ್ಲ ಇಟ್ಬಿಟ್ಟು, ನಾನು ಜಾಸ್ತಿ ಹೂವು ಎಲ್ಲ ಇಡೋಕ್ಕೆ ಹೋಗೋದಿಲ್ಲ, ಒಂದೊಂದೇ ಹೂವು. ಯಾಕೆಂದರೆ ಡೈಲಿ ಇಡಬೇಕಲ್ಲ ಹೂವನ್ನ, ಡೈಲಿ ಪೂಜೆ ಮಾಡ್ತೀನಿ, ಡೈಲಿ ಹೂವು ಇಟ್ಟೆ ನಾನು ಪೂಜೆ ಮಾಡ್ಕೊಳ್ಳೋದು. ಹಂಗಾಗಿ ಜಾಸ್ತಿ ಹೂವು ಎಲ್ಲ ಇಡೋಕ್ಕೆ ಹೋಗಲ್ಲ, ಒಂದೊಂದು ಹೂವನ್ನೇ ಇಟ್ಕೊಂಡು ನಾನು ಪೂಜೆ ಮಾಡೋದು. ಒಂದೊಂದು ದಿವಸ, ವಾರದಲ್ಲಿ ಒಂದು ದಿವಸ 2 ದಿವಸ ಪೂಜೆ ಮಾಡೋರು ಜಾಸ್ತಿ ಹೂವು ಹಾಕ್ಕೋತಾರೆ. ನಂಗೆ ಡೈಲಿ ಪೂಜೆ ಮಾಡ್ಕೋತೀನಲ್ಲ, ಹಂಗಾಗಿ ನಾನು ಹೂವೆಲ್ಲ ಜಾಸ್ತಿ ಹಾಕೋಕೆ ಹೋಗೋದಿಲ್ಲ, ಒಂದೊಂದೇ ಹೂವು ಹಾಕ್ಕೊಳ್ಳೋದು ನಾನು. ಈಗ ಒಂದು ಮಾರು ತಂದಿದ್ನಲ್ಲ, ಅದು ನನಗೆ ಒಂದು 3 ದಿವಸ ಬರುತ್ತೆ. ಮತ್ತು ಬಾಳೆಹಣ್ಣಿದ್ವು, ಬಾಳೆಹಣ್ಣನ್ನೇ ಇವತ್ತು ನೈವೇದ್ಯಕ್ಕೆ ಇಟ್ಕೊಳ್ಳೋಣ ಅಂತ. ಹಿಂಗೆ ನಾನು ನೈವೇದ್ಯ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟಾಗಿ ಹೋಗುತ್ತೆ ಪೂಜೆ ಮಾಡೋದಕ್ಕೆ. ಆಮೇಲೆ ನಾಷ್ಟ ಬೇರೆ ಮಾಡಬೇಕು. ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋಗ್ಬೇಕಲ್ಲ, ಅವ್ರು ಹೋಗೋಷ್ಟೊತ್ತಿಗೆ ನಮ್ಮನೆ 7 ಗಂಟೆಗೆಲ್ಲ ನಾಷ್ಟ ರೆಡಿ ಆಗಬೇಕು. ಮುಂಚೆ ಆಗಿದ್ದರೆ ಸ್ವಲ್ಪ ಲೇಟಾಗಿದ್ದರೂ ನಡೆಯೋದು, ಇವಾಗ ಹಂಗೆ ಆಗೋದಿಲ್ಲ. 7 ಗಂಟೆಗೆಲ್ಲ ನಾಷ್ಟ ರೆಡಿ ಆಗಿಬಿಡ್ಬೇಕು, ಅವಳು 7:30ಗೆ ಹೊರಡ್ಬೇಕಲ್ಲ. ಹಂಗಾಗಿ ಇವತ್ತು ನೈವೇದ್ಯ ಎಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ಬಾಳೆಹಣ್ಣಿತ್ತಲ್ಲ, ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸಕ್ಕರೆ ಹಾಕ್ಕೊಂಡು ತುಪ್ಪ ಹಾಕ್ಬಿಟ್ಟು ದೇವ್ರಿಗೆ ಇದನ್ನೇ ನೈವೇದ್ಯಕ್ಕೆ ಇಟ್ಕೋತಾ ಇದ್ದೀನಿ. ಈಗ ಎಲ್ಲ ರೆಡಿ ಮಾಡಿದ ನಂತರ ಈಗ ಪೂಜೆ ಮಾಡ್ಕೋಬೇಕು. ಮತ್ತು ತುಪ್ಪದ ಬತ್ತಿನೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಇಟ್ಟಿದ್ದೀನಿ ಏನು ಇಟ್ಟಿಲ್ಲ ಅಂತ ಒಂದು ಸತಿ ಎಲ್ಲ ನೋಡ್ಕೊತಾ ಇದ್ದೀನಿ. ದೀಪನೂ ಹಚ್ಕೊಂಡೆ, ದೀಪ ಹಚ್ಕೊಂಡು ಈಗ ಪೂಜೆ ಮಾಡ್ಕೋಬೇಕು ಇವಾಗ.
ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾಷ್ಟ ಮಾಡ್ಕೋಬೇಕು. ಟೈಮು 5:30, 5:45ಗೆಲ್ಲ ಪೂಜೆ ಆಗೋಯಿತು. ಪೂಜೆ ಆಯಿತು. ಇವಾಗ ನಾಷ್ಟ ಮಾಡೋದಕ್ಕೆ ಬಂದಿದ್ದೀನಿ. ನಾಷ್ಟ ಏನೂ ಮಾಡೋದಿಲ್ಲ, ಅಡುಗೆನೇ ಮಾಡಿಬಿಡೋಣ ಅಂತ, ಅನ್ನ ಸಾಂಬಾರು ಮಾಡೋಣ ಅಂತ. ಇನ್ನೇ ನಾನು ಉಪವಾಸ ಅಲ್ವಾ, ಸುಮ್ಮನೆ ನಾಷ್ಟ ಮಾಡಿದ್ರೆ ಮಿತು ಮಧ್ಯಾಹ್ನ ಟೈಮ್ ನಾಷ್ಟ ತೊಗೊಂಡೋಗೋದಿಲ್ಲ, ಅವ್ನು ತಿಂತಾನೆ ಅಷ್ಟೇ, ತೊಗೊಂಡೋಗೋದಿಲ್ಲ. ತಿರ್ಗಾ ಅನ್ನ ಸಾಂಬಾರು ಮಾಡಲೇಬೇಕು. ಮತ್ತು ಸಾಂಬಾರು ಇರಲಿಲ್ಲ, ಮಧ್ಯಾಹ್ನಕ್ಕಾದರೂ ಸಾರು ಮಾಡಲೇಬೇಕಾಗಿತ್ತು ನಾನು. ಹಾಗಾಗಿ ಬೇಳೆ, ಮೈಸೂರು ಬೇಳೆ, ತೊಗರಿಬೇಳೆ, ಸ್ವಲ್ಪ ಹೆಸ್ರು ಕಾಳು ಇದನ್ನೆಲ್ಲ ಹಾಕ್ಬಿಟ್ಟು, ಸ್ವಲ್ಪ ತರಕಾರಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಟ್ಟೆ. ಮತ್ತು ಸ್ವಲ್ಪ ಸ್ವಲ್ಪ ಬೆಳಕಾಯ್ತಿತ್ತು. ಈ ಸ್ಕ್ರೀನ್ಗಳನ್ನೆಲ್ಲ ಜರುಗಿಸ್ಕೊತಾ ಇದ್ದೀನಿ.
ಮಕ್ಳು ಯಾರೂ ಎದ್ದಿರಲಿಲ್ಲ. ಮಕ್ಕಳು ನಮ್ಮ ಮನೆಯವ್ರು ಯಾರೂ ಎದ್ದಿರಲಿಲ್ಲ, ಅವ್ರಿನ್ನೂ ಮಲಗಿದ್ರು. ನಾನು ಇವತ್ತು ಪೂಜೆ ನಾನು ಒಬ್ಬಳೇ ಮಾಡಿಕೊಂಡೆ. ವಾರ ವಾರ ಅವರೆಲ್ಲ ಎದ್ದೊಳ್ತಿದ್ರು. ಮಾನಸ ಏನು ಅವಳು ಪೂಜೆಗೆಲ್ಲ ಬರೋಗಿರಲಿಲ್ಲ. ಹಂಗಾಗಿ ನಾನೇನು ಎಬ್ಬರ್ಸೋಕೆ ಹೋಗಲಿಲ್ಲ ಮಕ್ಕಳನ್ನ. ಇವತ್ತು ನಾನೇ ಪೂಜೆ ಮಾಡಿಕೊಂಡೆ. ಈಗ ಬೇಗ ಬೇಗ ನಾಷ್ಟ ಮಾಡ್ಕೋಬೇಕು. ನನಗೀಗ ಒಂದು ಅರ್ಧ ಅವರ್ ಅಷ್ಟೇ ಟೈಮ್ ಇದ್ದಿದ್ದು. ಹಂಗೂ ಲೇಟಾಗೇ ಹೋಗಿತ್ತು. ಸಾಂಬಾರು ಏರು ಕೂಡ ಹೋಗಿರಲಿಲ್ಲ ಅವಳು ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ. ಹಾಗೋ ಹೀಗೋ ಬೇಗ ಬೇಗ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮಂತೂ ಎಷ್ಟು ಬೇಗ ಎದ್ರೂ ನನಗೆ ಟೈಮ್ ಸಾಕಾಗೋದೇ ಇಲ್ಲ. ಮುಂಚೆ ಎಲ್ಲ ಮಾನಸಂಗೆ 9:30, 9:45 ಕಾಲೇಜ್ ಇತ್ತಲ್ಲ, ಸ್ವಲ್ಪ ಲೇಟಾದರೂ ನಡೆಯೋದು. ಇಲ್ಲಿಂದ ಒಂದು 5 ನಿಮಿಷಕ್ಕೆಲ್ಲ ಅವಳು ಕಾಲೇಜ್ಗೆ ಹೊರಟ್ಬಿಡೋಳು. ಇವಾಗ ಹಂಗೆ ಆಗೋದಿಲ್ಲ. ಇವಾಗ ಏನೇ ಕೆಲಸ ಇದ್ದರೂ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಫಸ್ಟು ನಾನು ಅಡುಗೆ ಮನೆಗೆ ಬಂದು ನಾಷ್ಟನೋ ಅಡುಗೆನೋ ಏನೋ ಒಂದು ಮಾಡಬೇಕು. ನಾನು ಅನ್ನ ಸಾಂಬಾರು ಮಾಡೋದಲ್ವ, ಸ್ವಲ್ಪ ಲೇಟಾಗುತ್ತೆ ಅಂದ್ಬಿಟ್ಟು ಇವತ್ತು 4 ಗಂಟೆಗೆ ಎದ್ದೆ. 4 ಗಂಟೆ ನಾನು ಹಿಂದಿನ ದಿವಸನೇ ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡು ಅಷ್ಟು ಮಾಡಿನೂ ದೇವ್ರಿಗೆ ರೆಡಿ ಮಾಡೋದೇ ನನಗೆ ಸ್ವಲ್ಪ ಲೇಟಾಗಿಬಿಡುತ್ತೆ. ಇರುತ್ತಲ್ಲ, ಬರೀ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಆಗೋಲ್ಲ. ಹೂವು ಹಾಕೋದು, ಬತ್ತಿ ಹಾಕೋದು, ತುಪ್ಪದ ಬತ್ತಿ ಎತ್ತಿಟ್ಕೊಳ್ಳೋದು, ಮತ್ತು ದೇವ್ರಿಗೆ ನೈವೇದ್ಯಕ್ಕೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋದು, ಮತ್ತು ಬಾಗ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಳ್ಳೋದು, ಫೋಟೋಗಳ್ಗೆ ಹೂವು ಹಾಕೋದು, ಇದೆಲ್ಲ ಇರುತ್ತಲ್ಲ, ಅದೇನೇ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಆಮೇಲೆ ಪೂಜೆ ಮಾಡಿಕೊಂಡು ಈಗ ಹಿಂದೆನೇ ನಾಷ್ಟಕ್ಕೆ ಬಂದೆ. ಒಂದು ಕಡೆ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೆ, ಇನ್ನೊಂದು ಕಡೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕೋತೀನಿ. ಇವಾಗ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದಕ್ಕೆ ತರಕಾರಿ ಹಾಕ್ಕೊಂಡಿದ್ದೀನಿ. ನಾನು ಮಾಮೂಲಿ ತರಕಾರಿ ಸಾರು ಮಾಡೋದೆಲ್ಲ ನಾನು ಸುಮಾರು ಸತಿ ತುಂಬ ಸತಿ ತೋರಿಸಿದ್ದೀನಿ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಇವಾಗ ಸಾಂಬಾರು ಪುಡಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕಲಸ್ಬಿಟ್ಟು ಹಾಕೋತಾ ಇದ್ದೀನಿ. ಡೈರೆಕ್ಟ್ ಇದಕ್ಕೂ ಹಾಕ್ಕೋಬೋದು, ಸ್ವಲ್ಪ ಗಂಟು ಗಂಟು ಥರ ಆಗಿಬಿಡುತ್ತೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಕೈಯಲ್ಲಿ ಈ ಥರ ಕಲಸಾಕ್ತಾಯಿದ್ದೀನಿ. ಇವತ್ತು ಹುಣ್ಸೆಹಣ್ಣು ಹುಳಿ ಏನು ಬಿಟ್ಟಿರಲಿಲ್ಲ. ಯಾಕೆ ಅಂತಂದರೆ ಟೊಮೆಟೊನೇ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಒಂದು 5-6 ಟೊಮೆಟೊನ ಹಾಕ್ಬಿಟ್ಟಿದ್ದೆ, ಹುಣ್ಸೆಹಣ್ಣು ಹುಳಿ ಏನು ಬಿಟ್ಟಿರಲಿಲ್ಲ. ಹಾಗೆ ಕಾಫಿಗೆ ಇಟ್ಕೋತಾ ಇದ್ದೀನಿ. ನನಗಿಷ್ಟು ಕೆಲಸ ಮಾಡಿದ್ಮೇಲೆ ಕಾಫಿ ಅಂತೂ ಇರಲೇಬೇಕು ನನಗೆ. ಬೆಳಗ್ಗೆ ಸ್ನಾನ ಮಾಡಬೇಕಾದ್ರೆ ಈ ಕಡೆ ಜುಮ್ಕಿ ಬಿದ್ದೋಗ್ಬಿಟ್ಟೈತೆ, ಬರೀ ವಾಲೆ ಐತೆ, ಜುಮ್ಕಿ ಬಿದ್ದೋಗ್ಬಿಟ್ಟೈತೆ. ಅದು ಕೊಂಡಿ ಐತಲ್ಲ, ತೋರಿಸ್ತೀನಿ. ಕೊಂಡಿ ಐತಲ್ಲ ಇದು ಕೆಳಗಡೆ, ಅದು ಕಳ್ಕೊಂಡು ಕೆಳಗೆ ಬಿದ್ದೋಗೈತೆ. ನನಗೆ ಗೊತ್ತಿಲ್ಲ. ನನಗೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಎಲ್ಲನೂ ಮಾಡಿದ್ದೀನಿ, ವೀಡಿಯೋನೂ ಮಾಡಿದ್ದೀನಿ. ವೀಡಿಯೋದಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂದು ಕಡೆದು ವಾಲೆನೇ ಜುಮ್ಕಿನೇ ಇಲ್ಲ. ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ಲಲ್ಲ, ಅಲ್ಲಿ ಸಿಕ್ತಂತೆ ಅವಳಿಗೆ ಬಚ್ಚಲಲ್ಲಿ. ನಾನು ನೋಡು ಇಲ್ಲ, ಅರ್ಜೆಂಟಲ್ಲಿ ಬಂದ್ಬಿಟ್ಟಿದ್ದೀನಿ. ನಾನು ಏನಾರ ನೀರು ಬಾತ್ರೂಮ್ ನೀರು ಇದ್ಬಿಟ್ಟು ವೈಪರಲ್ಲೇ ಎಳ್ದ್ಬಿಟ್ಟಿದ್ರೆ ಹೊರ್ಟೋಗಿರೋದೇನೋ ಗೊತ್ತಿಲ್ಲ. ತೂತೊಳಿಕೆ ಮಾನಸಂಗೆ ಸಿಕ್ಕಿತ್ತು, ತಗೊಂಡೋಗಿ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ಲು. ಬಂದು ನೋಡ್ತಾಳೆ, ಅಮ್ಮ ಎಲ್ಲ ಕಿವಿ ಜುಮ್ಕಿ ಅಂತಾಳೆ. ಅವಾಗ ನೋಡ್ಕೊತೀನಿ, ಅಯ್ಯೋ ಎಲ್ಲಿ ಬಿದ್ದೋಯ್ತು ಅಂತ. ಅವಾಗ ಬಾತ್ರೂಮ್ ಕಡೆ ಇರ್ತೀನಿ, ಮಾನಸ ಇಲ್ಲ ಬಾಯಲ್ಲಿ ಎತ್ತಿಟ್ಟಿದ್ದೀನಿ ಇಂದು. ನೋಡ್ರಿ ಏನಾಗೈತೆ ಗೊತ್ತಾ, ಕೊಂಡಿನೇ ಕಳ್ಕೊಂಬಿಟ್ಟೈತೆ. ತೋರಿಸ್ತೀನಿ ನೋಡಿ.
ನೋಡಿ, ಇದು ಕೊಂಡಿ ಇತ್ತಲ್ಲ ಮೇಲ್ಗಡೆದು, ಕೊಂಡಿ ಕಳ್ಕೊಂಡು ಬಿದ್ದೋಗೈತೆ ನೋಡಿ, ಕೊಂಡಿ ಬಿಚ್ಕೊಂಡು ಬಿದ್ದೋಗೈತೆ. ಮಾನಸ ಒಂದು ಇದೇ ಥರ ಜುಮ್ಕಿನ ಚಿಕ್ಕ ಹುಡುಗಿಲಿ ಅದೇ ಥರ ಊರಿಗೆ ಹೋಗಿದ್ದಾಗ ಆ ಊರಲ್ಲಿ ಕಳ್ಕೊಂಡಿದ್ಲು ಅವಳು. ನೋಡ್ರಿ, ಈ ವಾಲೆಗೆ ಇದು ಸಿಗಾಕೊಂಡೈತೆ. ಇದೈತಲ್ಲ ನೋಡ್ರಿ, ಇದು ಕೊಂಡಿ ನೋಡಿ ಬಾಯಿ ಬಿಟ್ಬಿಟ್ಟೈತೆ, ಇಲ್ಲಿ ಕಾಣಿಸ್ತಿದ್ಯಾ ನೋಡಿ, ಇಲ್ಲಿ ಉಗ್ರೆ ತೋರಿಸ್ತೈತೆ. ಕೊಂಡಿ ಬಾಯಿ ಬಿಟ್ಬಿಟ್ಟೈತೆ. ಅದು ಬಿಟ್ಬಿಟ್ಟು ಇದು ಈ ವಾಲೆ ಒಳಗಡೆ ಐತೆ, ಈ ವಾಲೆ ಒಳಗೆ ಇದೈತೆ. ಜುಮ್ಕಿ ಹೋಯ್ತಲ್ಲಪ್ಪ, ಕಳ್ಕೊತಲ್ಲ. ಬಸವನ ಜಯಂತಿ ತೊಗೊಂಡಿದ್ದೆ ನಾನು. ಮಾನಸ ಇದೇ ಥರ ಒಂದು ಜುಮ್ಕಿ ಕಳ್ಕೊಂಡಿದ್ಲು ಅವಳು. ಇದೇ ಥರ ಸೇಮ್ ಈ ಥರ ಕೊಂಡಿ ಇದರಲ್ಲೇ ಇತ್ತು, ವಾಲೆಯಲ್ಲಿ ಇತ್ತು. ಈ ವಾಲೆ ಅಲ್ಲ, ಅವಳದು ಬೇರೆದು ಚಿಕ್ಕದು. ಮತ್ತು ಈ ಥರ ಜುಮ್ಕಿ ಕಳ್ಕೊಂಡಿದ್ಲು. ಅದು ಒಂದೇ ಒಂದು ಇತ್ತಲ್ಲ ಅಂದ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಈ ಬಸವನ ಜಯಂತಿಗೆ ತೊಗೊಂಡಿದ್ವಿ, ಸ್ವಲ್ಪ ದೊಡ್ಡ ತೊಗೊಂಡಿದ್ದೆ. ಅಯ್ಯೋ, ಇದನ್ನು ಕಳ್ಕೊಂಬಿಟ್ನಲ್ಲ ಅಂತಿದ್ದೆ. ಸದ್ಯಕ್ಕೆ ಹೆಂಗೋ ಸಿಕ್ತು. ಇದು ಕೊಂಡಿ ಲೂಸಾಗಿದೆ, ಇದು ಗಟ್ಟಿಗೆ ಅಮ್ಕಿಸ್ಬೇಕು. ನೋಡೋಣ, ಈಗ ಹಾಕ್ಕೋತೀನಿ. ಆ ಕಡೆ ಎಲ್ಲ ನೆಲಮಂಗ್ಲಕ್ಕೆ ಹೋದಾಗ ಆಚಾರ್ಯ ಅಂಗಡೀಲಿ ಸ್ವಲ್ಪ ಬೆಸಸ್ಬಿಟ್ಟು ಬರ್ತೀನಿ. ಕೊಡಲ್ಲ ಇದನ್ನು ಕೊಂಡಿ ನೋಡಿರಿ, ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತಿದೆ ನಾನು ಹಾಕಿದ್ರೂ. ಅದಕ್ಕೆ ಇದನ್ನ ಹೋಗಿ ಸರಿ ಮಾಡಿಸ್ಕೊಂಬರೋ ತನಕನೂ ಹಾಕ್ಕೊಳ್ಳಲ್ಲ. ಇಲ್ಲಿ ನೋಡಿ ಯಾವ ಥರ ಬಾಯಿ ಬಿಟ್ಟೈತೆ ಅಂತ. ಹಾಕ್ಕೊಳ್ಳಲ್ಲ, ಇದು ಎತ್ತಿಡ್ತೀನಿ. ನೆಲಮಂಗ್ಲಕ್ಕೆಲ್ಲಾರ ಹೋದಾಗ ಸರಿ ಮಾಡಿಸ್ಕೊಂಬತ್ತೀನಿ. ಆಮೇಲೆ ಬಿದ್ಗಿದ್ದು ಹೋದರೆ, ಆಮೇಲೆ ಎಲ್ಲಾರು ಕಳ್ಗಿಳ್ದು ಹೋದರೆ ಏನೋ ಹೊಸಿ ದುಡ್ಡ. ಎಷ್ಟಿದು ಗೊತ್ತಾ? 1.5 ಗ್ರಾಮ್ ಏನೋ ಐತೆ, 1.5 ಗ್ರಾಮ್ ಏನೋ ಐತೆ. ಬಸವನ ಜಯಂತಿಗೆ ತೊಗೊಂಡಿದ್ದು. ಹಾಕ್ಕೊಳ್ಳಲ್ಲ, ಎತ್ತಿಡ್ತೀನಿ. ಎಲ್ಲ ನೆಲಮಂಗ್ಲಕ್ಕೆ ಹೋದಾಗ ಇದೊಂದು ಸ್ವಲ್ಪ ಬೆಸಸ್ಬಿಟ್ಟು ಸರಿ ಮಾಡಿಸ್ತೀನಿ. ಒಂದು ಸಲ ಆಯಿತು. ಮಿಥುನು ಹೋದ, ಇವಾಗ ಹೋದ ಅವನು 8:30ಗೆ ಹೋದ ಮಿಥು. ಮಾನಸನು ಹೋದ್ಲು, ನಮ್ಮ ಮನೆಯವರು ಹೋದರು. ಏನಿಲ್ಲ, ಇವತ್ತು ಅಡುಗೆನೇ ಮಾಡಿದೆ, ನಾಷ್ಟೇನೂ ಮಾಡಿಲ್ಲ, ಅಡುಗೆ ಮಾಡಿದೆ. ಯಾಕೆಂದರೆ ತಿರ್ಗಾ ಮಧ್ಯಾಹ್ನಕ್ಕೆ ಸಾಂಬಾರು ಇರಲಿಲ್ಲ, ಸಾಂಬಾರು ಮಾಡಬೇಕಿತ್ತು. ತಿರ್ಗಾ ಈಗ ನಾಷ್ಟ ಮಾಡಿದ್ರು ತಿರ್ಗಾ ಅಡುಗೆನೇ ಮಾಡಿಬಿಟ್ಟೆ. ಒಂದು ನಾಷ್ಟ ಮಾಡಿದ್ರೆ ತಿರ್ಗಾ ಮಧ್ಯಾಹ್ನಕ್ಕೆ ಸಾರು ಮಾಡಬೇಕು, ಅದಕ್ಕೆ ಸಾಂಬಾರೇ ಮಾಡಿದೆ. ಆಯಿತು, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಾಯಿತು. ಸ್ವಲ್ಪ ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನೆಲ್ಲ ಸ್ಲೀವ್ ಅಟ್ಯಾಚ್ ಮಾಡೋದು, ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡೋದಿತ್ತಲ್ಲ, ಅದನ್ನೆಲ್ಲ ಹೊಲ್ದಿದ್ದಾಯಿತು. ಇದಕ್ಕೆ ಇದನ್ನ ಹಾಕ್ಕೋಬೇಕು, ಉಕ್ಸಿಲ್ಲ, ಉಕ್ಸ್ ಹಾಕ್ಕೋಬೇಕು. ಉಕ್ಸು ತೊಗೊಂಬಂದು ಉಕ್ಸ್ ಹಾಕ್ಕೋತೀನಿ. ಇದು ಸ್ವಲ್ಪ ಐರನ್ ಮಾಡಬೇಕು. ಇಲ್ಲಿ ಎಲ್ಲ ಸ್ಟಿಚ್ ಹಾಕಿರ್ತೀವಲ್ಲ, ಇಲ್ಲೆಲ್ಲ ಐರನ್ ಮಾಡಿದ್ರೆ ಸರಿ ಹೋಗುತ್ತೆ. ಆಯಿತು, ಹೊಲ್ದಿದ್ದಾಯಿತು. ಉಕ್ಸ್ ತರಬೇಕು, ಉಕ್ಸ್ ತಂದು ಹಾಕ್ಕೋಬೇಕು. ಸ್ವಲ್ಪ ಐರನ್ ಮಾಡಬೇಕು ಇದನ್ನೆಲ್ಲ. ಉಕ್ಸ್ ಹಾಕ್ಬಿಟ್ಟು ಆಮೇಲೆ ಐರನ್ ಮಾಡ್ತೀನಿ. ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ ಹಾಕತ್ತೀನಿ. ನಾನೇನು ಡಿಸೈನ್ ಎಲ್ಲ ಮಾಡೋಕ್ಕೋಗಲ್ಲ, ಮಾಮೂಲಿನೇ ಹೊಲ್ಕೊಳ್ಳೋದು ನಾನು.
ಆಯಿತು, ಕುತ್ಕೊಂಡು ಹೊಲ್ದೆ. ಸುಮ್ಮನೆ ಕುತ್ಕೊಂಡಿದ್ರೆ ಟೈಮ್ ವೇಸ್ಟ್ ಮಾಡಿಬಿಡ್ತಿದ್ದೆ. ಟಿವಿ ನೋಡಿಕೊಂಡು, ಮೊಬೈಲ್ ನೋಡ್ಕೊಂಡು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೆ. ಆಯಿತು, ಈಗ ಇದನ್ನೆಲ್ಲ ಎತ್ತಿಟ್ಕೋಬೇಕು. ಎಲ್ಲ ಅಂಡಿ ಅಂಡಿ ಮಾಡಿಬಿಟ್ಟಿದ್ದೀನಿ ಇದೆಲ್ಲ ಕೆಳಗಡೆ ಎಲ್ಲ. ಇವತ್ತು ಗುರುವಾರ. ಬೆಳಗ್ಗೆನೇ ನನ್ನ ಜುಮ್ಕಿ ಕಳೆದೋಗಿತ್ತು. ಏನಪ್ಪ ಮಾಡೋದು ಅಂದ್ಕೊಂಡೆ. ಸದ್ಯಕ್ಕೆ ದೇವ್ರ ದಯದಿಂದ ಸಿಕ್ತದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching.